ಅಮ್ಮ, ಹೇಗೋ ನಾನು ಅನ್ಕೊಂಡಾಗೆ ಒಂದು ಲಕ್ಷ ಹಣ ಸಿಕ್ತು. ಮೊದಲು ಈ ಹಣನ ಕೊಟ್ಟು ಅಪ್ಪಗೆ ಸಾಲ ತೀರ್ಸಕ್ಕೆ ಹೇಳಬೇಕು. ತುಂಬ ಸಂತೋಷ ಆಗ್ತಿದೆ ಅಮ್ಮ.
ಅವತ್ತು ನಾನು ಇಟ್ಕೊಂಡೆ ಅಲ್ವಾ, ಇವತ್ತು ನೀನು ಏನು ಮಾಡ್ತೀನಿ ನೋಡ್ತಾ ಇರು.
ಏಯ್ ಏಯ್ ಏ ನಿಂತ್ಕೊಳ್ಳೋ. ಏ ಏ ಏ ನಿಂತ್ಕೋ. ಏ ಓಡ್ಬೇಡ. ಏ ಏ ನಿಂತ್ಕೋ. ಏ ಆ ಆ ಆ.
ಏಯ್, ನಿಂತ್ಕೊಳ್ಳೋ.
ಹೇಳೋ.
ನಿಂತ್ಕೊಳ್ಳೋ.
ಏನೋ ಹುಡುಗಿರ್ ಬ್ಯಾಕ್ ಕಿತ್ಕೊಂಡು ನೋಡ್ತೀಯ
ಏ ಬಿಡುತ್ತಮ್ಮ, ಬಿಡುತ್ತಮ್ಮ ಅವನ್ನ, ಬಿಡುತ್ತಮ್ಮ, ಬಿಡುತ್ತಮ್ಮ.
ಏನೋ?
ಎಷ್ಟೋ ದಿನದಿಂದ ಇವನ್ನ ಹುಡುಕ್ತಿದ್ದೆ ನಾನು.
ಏಯ್ ಅಣ್ಣ ಸುಮ್ಮನಿರಣ ನೀನು.
ನಾನು ನಾನು ನೋಡ್ಕೋತೀನಿ, ಹೋಗ್ತಮ್ಮ. ನೀ ಬಿಟ್ಬಿಡುತ್ತಮ್ಮ, ನಾನು ನೋಡ್ಕೋತೀನಿ, ನೀನು ಹೋಗ್ತಮ್ಮ.
ಇನ್ಮೇಲೆ ಈ ಥರ ಕೆಲಸ ಮಾಡ್ದೇನಾದ್ರು ಗೊತ್ತಾದ್ರೆ ಸರಿ ಇರಲ್ಲ ನಿನ್ನ ಪರಿಸ್ಥಿತಿ.
ನೀ ಹೋಗು, ಹೋಗು, ನೀ ಹೋಗು ತಮ್ಮ.
ಏನೋ ನೋಡ್ತಿದ್ಯಾ? ಇತ್ತೋಳಿ, ಎಲ್ಲ ಕರೆಕ್ಟ್ ಆಗಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಹಾ, ತುಂಬ thanks sir.
ಏ ಛೇ, ಇದರಲ್ಲೇನಿದೆ, thanks ಎಲ್ಲ ಹೇಳಬೇಡಿ.
ಈ ಹಣ ಮಾತ್ರ ಇಲ್ಲ ಅಂದ್ರೆ ನನ್ ಮನೆಗೆ ಹೋಗಕ್ಕೆ ಆಗ್ತಿರ್ಲಿಲ್ಲ ಸರ್.
ಇಲ್ಲಿ ನೋಡಿ, ದುಡ್ಡಿರ್ಬೇಕಾದ್ರೆ ಸ್ವಲ್ಪ ಜಾಗೃತರಾಗಿರಿ.
ಮೊದ್ಲೇ ಅವನ ಅಜ್ಜಿ ಹತ್ರ ಕಳ್ತನ ಮಾಡಿ ನನ್ನ ಹತ್ರ ಸಿಕ್ಕಾಕೊಂಡಿದ್ದ. ಅವಾಗ್ಲೇ ಅವನ್ಗೆ ಪೊಲೀಸಿಗೆ ಹಿಡ್ಕೊಡ್ಬೇಕಿತ್ತು.
ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ಅವನ್ನ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತಾರೆ.
ಹ್ಮ್.
ಸರಿ ಬನ್ನಿ, ನಾನು ನಿಮಗೆ ಡ್ರಾಪ್ ಮಾಡ್ತೀನಿ.
ಅಯ್ಯಯ್ಯೋ, ಬೇಡ ಸರ್. ನಮ್ ಬೀದಿಲಿ ಯಾರಾದ್ರೂ ನೋಡಿದ್ರೆ ಸುಮ್ನೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ
<laughs> ಏನ್ರಿ ನೀವು ಈ ಕಾಲದಲ್ಲಿ ಹೀಗಿದ್ದೀರಾ?
ಸರ್. ಈ ಕಾಲದಲ್ಲಲ್ಲ ಸರ್, ಯಾವ ಕಾಲದಲ್ಲೂ ಹೆಣ್ಮಕ್ಳು ಈ ಥರನೇ ಇರ್ಬೇಕಂತ ಅನ್ಕೊಳ್ಳೋವಳು ನಾನು.
<laughs> ಆಯಿತು ಸರಿ ಬಿಡಿ. ಬೈಕಲ್ಲಿ ಸ್ವಲ್ಪ ದೂರನೇ ಕೂತ್ಕೊಳ್ಳಿ, ಓಕೆನಾ? ಸ್ವಲ್ಪ ಗ್ಯಾಪ್ ಕೊಟ್ಟೆ ಕೂತ್ಕೊಳ್ಳಿ.
ಅದೆಲ್ಲ ಬೇಡ ಸರ್.
ಆಯ್ತು ಬಿಡಿ.
ಕಳ್ಳನಿಂದ ಹಣ ಈಸ್ಕೊಟ್ಟಿದ್ದೇ ಜಾಸ್ತಿ ಸರ್. ಜೀವನ ಪೂರ್ತಿ ನಿಮ್ಮನ್ನ ಮರೆಯಲ್ಲ ಸರ್. ಬರ್ತೀನಿ.
ಹ್ಞೂ ಸರಿ ಹಾಗಿದ್ರೆ. ಏಯ್ ಮುಂದೆ ನೋಡಿ, ಮುಂದೆ ನೋಡಿ, ಮತ್ತೆ ಬೆದಕಿದ್ದೀರಾ?
ಬರ್ತೀನಿ.
ಅಮ್ಮ, ಅಮ್ಮ, ಅಮ್ಮ,
ಆ ಏನೋ?
ಅಮ್ಮ, ನಾವು sandhya ಮನೆಗೆ ಹೆಣ್ಣು ನೋಡಕ್ ಹೋಗಿದ್ವಲ್ವಾ?
ಹೌದು, ನಮ್ಗೆ ಟೈಮ್ ಬೇಕು, ಅದಕ್ಕೆ ಹೋಗ್ಬಿಟ್ ಬನ್ನಿ, ಆಮೇಲೆ ಹೇಳ್ತೀವಿ ಅಂತ ಅವ್ರು ಹೇಳ್ಬಿಟ್ರು.
ಅವ್ರು ಯಾಕೆ ಹಂಗೆ ಹೇಳಿದ್ರು ನಿಂಗೆ ಗೊತ್ತಾ ಅಮ್ಮ?
ಅಯ್ಯಯ್ಯೋ, ಒಂದ್ ವೇಳೆ ಆ ಹುಡ್ಗಿನ ಭಯಪಡಿಸಿದ್ವಿ ಅವ್ನಿಗೆ ಗೊತ್ತಾಯ್ತಾ?
ಏನಮ್ಮ ಹಾಗೆ ಯೋಚಿಸ್ತಿದ್ಯಾ?
ಆ, ಅದು
ಅವ್ರಿಗೊಂದು ತೊಂದರೆ ಇದೆಯಂತಮ್ಮ.
ಆ ಏನೋ ಸಮಸ್ಯೆ? ಸರಿಯಾಗಿ ಹೇಳು, ನನಗೇನು ಅರ್ಥ ಆಗ್ತಿಲ್ಲ.
ಅವ್ರಿಗೆ ಸಾಲದ ಕಷ್ಟ ಇದೆಯಮ್ಮ.
ಅದು ನನಗೆ ಗೊತ್ತಲ್ಲ, ಅದೇ ಒಂದು ಪರದೇಸಿ ಕುಟುಂಬ ಇದ್ದಂಗಿದೆ.
ಏನಮ್ಮ ಅವ್ರ ಬಗ್ಗೆ ನಿನಗೆ ಪಾಪ ಅನ್ನಿಸ್ತಿದ್ಯಾ?
ಹೌದು ಕಣೋ, ಒಳ್ಳೆ ಹುಡ್ಗಿ ಅವಳು. ಅವಳಿಗೆ ಹೋಗಿ ಇಂಥ ಹಣದ ಸಮಸ್ಯೆ ಬಂದಿದ್ಯಲ್ಲ.
ಸ್ವಲ್ಪ ಹಣ ಬೇಕಾಗಿದ್ದಿದ್ದಮ್ಮ, ಅದು ಕೂಡ ಅವ್ರಿಗೆ ಅರೇಂಜ್ ಮಾಡೋಕ್ಕಾಗಿಲ್ಲ.
ಎಷ್ಟೋ?
ಒಂದ್ ಲಕ್ಷ ಅಷ್ಟೇ ಅಮ್ಮ.
ಹ್ಮ್, ಒಂದ್ ಲಕ್ಷನಾ? ಅಷ್ಟು ಅವ್ರ ಕೈಲಿ ರೆಡಿ ಮಾಡಕ್ಕಾಗ್ಲಿಲ್ವಾ? ಹೇಗೋ ಮದ್ವೆ ಖರ್ಚು ಅದು ಇದು ಎಲ್ಲ ನೋಡ್ಕೋತಾರೆ.
ಅದಕ್ಕೆ ಅಮ್ಮ ನಾನು ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಬಂದೆ. ಏನಮ್ಮ?
ಹಾ, ನೀನ್ ಮಾಡಿದ್ದು ಸರಿನೇ. ನಿನಗಿಷ್ಟ ಆಗಿರೋ ಹುಡ್ಗಿಗೆ ನೀನ್ ಕೊಡ್ದೆ ಬೇರೆ ಯಾರ್ ಕೊಡ್ತಾರೆ?
ಅಷ್ಟ್ ಮಾತ್ರ ಅಲ್ಲ, ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬರ್ಲಿ, ಹೇಗ್ ನೋಡ್ಕೋತಿ ನೋಡ್ತೀರಿ.
ಅವಳೊಬ್ಳು ಭಿಕ್ಷುಕಿ, ಅವಳನ್ನ ಈ ಮನೇಲಿ ಹೆಜ್ಜೆ ಇಡಕ್ಕೆ ಬಿಟ್ಬಿಡ್ತೀನಾ?
ಏನಮ್ಮ, ಏನ್ ಕನ್ಸ್ ಕಾಣ್ತಿದ್ಯಾ?
ಆ ಹೌದು ಕಣೋ, ಅವಳು ಈ ಮನೆಗ್ ಸೊಸೆಯಾಗ್ ಬಂದ್ರೆ ಹೇಗಿರುತ್ತೆ ಅಂತ ಕಲ್ಪನೆ ಮಾಡ್ಕೊಂಡ್ ನೋಡ್ದೆ.
ಅಮ್ಮ, ನೀ ನನ್ಗಿಂತ ಅವಳ ಮೇಲೆ ಜಾಸ್ತಿ ಅಕ್ಕರೆ ಇಟ್ಕೊಂಡಿದ್ಯಾ.
ಹೌದು ಕಣೋ, ಒಳ್ಳೆ ಹುಡ್ಗಿ ಅಂದ್ರೆ ಯಾರ್ಗೆ ಇಷ್ಟ ಆಸೆ ಇಲ್ದೇ ಇರುತ್ತೆ ಹೇಳು?
ಸರಿ ಅಮ್ಮ, ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ಅರ್ಧ ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ.
ಸರಿಪಾ. ಹಲೋ, ನಾನೊಂದ್ ಲೆಕ್ಕ ಹಾಕಿದ್ರೆ ಇವನೊಂದ್ ಲೆಕ್ಕ ಹಾಕ್ತಾನೆ.
ಏನಾಯ್ತು ಹೇಳಮ್ಮ? ಏನ್ ಸುಶಿ, ಏನಾಯ್ತು?
ಈ ಮನೆಗೆ ನಾನ್ ಯಾಕೆ ಎರಡನೇ ಹೆಂಡತಿಯಾಗಿ ಬಂದಿದ್ದು?
ಏನಕ್ಕೆ ಬಂದೆ? ಆ ಮುದುಕನ್ನ ಮದುವೆ ಆಗಿ ಅವನ ಸೊತ್ತು, ಹಣ, ಒಡವೆ ಇದನ್ನೆಲ್ಲ ನಾವು ತಗೊಂಡು ಅನುಭವಿಸೋಣ ಅಂತ ತಾನೇ?
ಅದೆಲ್ಲ ತಲೆ ಕೆಳಗಾಗಿ ನಡೆಯುತ್ತೇನೋ ಅಂತ ಭಯ ಆಗ್ತಿದೆ.
ಯಾಕೆ ಸುಶಿ, ಯಾಕೆ ಭಯ ಪಡ್ತಾ ಇದ್ಯಾ?
ಮತ್ತೆ ಇಷ್ಟು ವರ್ಷದಿಂದ ಅವನ್ನ ಮನೆ ಬೆಕ್ಕಾಗಿ ದಡ್ಡನ್ ತರ ಬೆಳೆಸ್ಕೊಂಬಂದೆ. ಅವ್ರಪ್ಪನ್ನ ತುಳಿದಿಟ್ಕೊಂಡಿದ್ದೆ. ಅರುಣ್ ಮದ್ವೆ ಮಾಡ್ಕೊಂಡು ಇನ್ನೊಬ್ಳಿ ಮನೆಗ್ ಬಂದ್ಬಿಟ್ರೆ ಈ ಆಸ್ತಿಗೆ ಭಾಗಕ್ ಬರ್ತಾಳೆ ಅಂತಾನೆ ಅವನ್ಗೆ ಮದ್ವೆ ಆಸೆನೆ ಬರ್ದೇ ಇರೋ ಹಾಗ್ ನೋಡ್ಕೊಂಡಿದ್ದೆ.
ಹಾ,
ಯಾರಾದ್ರೂ ಹೆಣ್ಣಿದಾಳೆ, ಮದ್ವೆ ವಿಷಯ ಮಾತಾಡೋಣ ಅಂದಾಗ ಬೇಡ ಅಂತ ಹೇಳ್ ಕಳ್ಸಿದ್ದೆ. ಆದ್ರೆ ಇವಾಗ ಒಬ್ಬಳನ್ನ ಹೆಣ್ ನೋಡ್ಕೊಂಡ್ ಬಂದಿದೀವಿ. ಅವಳೇ ಹೆಂಡ್ತಿಯಾಗ್ ಬರ್ಬೇಕು ಅಂತ ಒಂದ್ ಕಾಲಲ್ಲಿ ನಿಂತಿದ್ದಾನೆ. ಅವಳಿಗೇನೋ ಸಾಲ ಇತ್ತು ಅಂತ ಅವಳ್ಗ್ ಹೋಗಿ ಹಣ ಕೊಟ್ ಬಂದಿದ್ದಾನೆ.
ನೀನೇನು ಚಿಂತೆ ಮಾಡ್ಬೇಡ. ನಿನ್ನ ಗಂಡನ್ನ ಆದಷ್ಟು ಬೇಗ ಈ ಜಗತ್ತನ್ನೇ ಬಿಟ್ಟು ಕಳಿಸ್ಬಿಡೋಣ.
ಅರುಣ್ಣ ಏನ್ ಮಾಡೋದು?
ಹೇ, <laughs> ಅವನನ್ನೆಲ್ಲ ಒಬ್ಬ ಮನುಷ್ಯ ಅಂತ ಅನ್ಕೊಂಡು ಅವನಿಗೆ ಭಯ ಪಡ್ತಾ ಇದೆಯಲ್ಲ, ನೀನೇನು ಚಿಂತೆ ಮಾಡ್ಬೇಡ್ವೆ. ನಾವು ಪ್ಲಾನ್ ಮಾಡಿರೋ ಹಾಗೇನೆ ಅರುಣ್ಗಿರೋ ಪೂರ್ತಿ ಆಸ್ತಿನೆಲ್ಲ ನಾವೇ ಅನುಭವಿಸ್ತೀವಿ.
ಹ್ಮ್,
ಅವನೇನಾದ್ರೂ ಮಧ್ಯದಲ್ಲಿ ಬಂದ ಅಂತ ಇಟ್ಕೋ, ಅವನ ಎತ್ತು ಬಿಡೋಣ, ಏನಂತೀಯ?
ಏನೇ ಇದ್ರೂನು ಹುಷಾರಾಗ್ ಮಾಡು, ಸಿಕ್ಕಾಕೊಂಡ್ಬಿಡ್ಬೇಡ ನೀನು.
ಹ್ಮ್ ಹ್ಮ್
ಸರಿ ಸರಿ, ನಾವ್ ಯಾವಾಗಿನ ಹಾಗೆ ಗೊತ್ತಿಲ್ದೇ ಇರೋ ಹಾಗಿರೋಣ.
ಸುಶಿ, ನಿನ್ನನ್ನ ನೇರವಾಗಿ ನೋಡಿ ತುಂಬಾ ದಿನ ಆಯ್ತು ಕಣೆ.
ಆ
ನಾವು ಮತ್ತೆ ಯಾವಾಗ್ಲೇ ಮೀಟ್ ಮಾಡೋದು?
ಇವಾಗ ನಾವು ಭೇಟಿ ಆಗೋದ ಮುಖ್ಯ. ಇವಾಗ ಈ ಮನೆ ಆಸ್ತಿ ಪೂರ್ತಿ ನಮ್ ಕೈಗ್ ಬರ್ಬೇಕು, ಅದೇ ಮುಖ್ಯ.
ಏಯ್ ಸುಶಿ, ಈ ಸ್ವತ್ತು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಕಣೆ, ನಾನ್ ನೋಡ್ಕೋತೀನಿ.
ಸರಿ ಸರಿ, ನೀನೇ ನನಗ್ ಫೋನ್ ಮಾಡ್ಬೇಡ, ನಾನೇ ನಿನಗೆ ಕಾಲ್ ಮಾಡ್ತೀನಿ, ಓಕೆನಾ?
ಸರಿ ಸುಶಿ, ಬಾಯ್.
Okay bye. ಆ ಅರುಣ್ನ ಸುಮ್ನೆನೆ ಬಿಡಬಾರ್ದು, ಅವನ್ನ ಮತ್ತೆ ನನ್ ಕಂಟ್ರೋಲ್ಗೆ ತಗೊಂಡ್ ಬರ್ಬೇಕು. ತುಂಬಾ ಓವರ್ ಆಗಿ ಆಡ್ತಾ ಇದ್ದಾನವನು.
<laughs> ಆ.
ಅಪ್ಪ, ಅಪ್ಪ,
ಹ, ಏನಮ್ಮ ಸಂತೋಷವಾಗಿ ಬರ್ತಾ ಇದ್ಯಾ?
ಅಪ್ಪ, ಹಣ ಸಿಕ್ತುಪಾ.
ಹ, ದುಡ್ಡು ಸಿಕ್ಬಿಡ್ತಾ?
ಹ್ಮ್,
ಹ, ಸಂತೋಷ ಆಯ್ತಮ್ಮ. ಹ,
ತಗೊಳ್ಳಿಪ್ಪ.
ಹ, ಹ. ದೇವ್ರು ಕಾಪಾಡ್ಬಿಟ್ಟ.
ನಾಳೆನೆ ನೀವು ದಿನೇಶ್ ಕೈಯಲ್ಲಿ ಹಣ ಕೊಟ್ಟು ಸಾಲ ತೀರ್ಸ್ಬಿಡಿಪ್ಪ.
ಸರಿಮ್ಮ. ಅಲ್ಲಮ್ಮ, ಈ ದುಡ್ಡನ್ನು ಯಾರ ಹತ್ರ ಇಸ್ಕೊಂಡಮ್ಮ?
ನನ್ ಫ್ರೆಂಡ್ ಹತ್ರಪ್ಪ. ಏನ್ ಪ್ರಾಬ್ಲಮ್ಮೂ ಇಲ್ಲ, ನಿಧಾನಕ್ಕೆ ಹಣ ಕೊಡೋಣ.
ದುಡ್ಡನ್ನು ಕಂಡುಹಿಡಿದಿದ್ದು ಮನುಷ್ಯನೇ, ಆದ್ರೆ ಈ ದುಡ್ಡು ಮನುಷ್ಯನೇ ಹೇಗೆ ಆಟ ಆಡ್ಸುತ್ತೆ ಅಲ್ವಾ? ಈ ಸಮಾಜದಲ್ಲಿ ಈ ದುಡ್ಡಿಗೆನೇ ಬೆಲೆನಮ್ಮ.
ಅಪ್ಪ, ಮತ್ತೆ ಶುರು ಮಾಡ್ಬೇಡಿ. ತಂಗಿ ಎಲ್ಲಿ?
ರೂಮಲ್ಲಿ ಓದ್ಕೋತಾ ಇದ್ದಾಳಮ್ಮ.
ತಿನ್ಲಾ?
ಇಲ್ಲಮ್ಮ, ಓದ್ ಮುಗ್ಸೋದ್ಮೇಲೆ ಊಟ ಮಾಡ್ತೀನಿ ಅಂದ್ಲು.
ಸರಿಪಾ, ಹಣನ ಭದ್ರವಾಗಿ ಬೀರೋಲಿಡಿಪಾ.
ಸರಿನಮ್ಮ. ಆ ಮಗಳೇ sandhya,
ಹ್ಮ್. ಆ ಹೇಳಿಪಾ.
ನೀನು ಪಾಪ ಈ ಕುಟುಂಬಕ್ಕೆ ತುಂಬಾ ಕಷ್ಟ ಪಡ್ತಿದ್ಯಾ, ತುಂಬಾ ಪಾಪ ಹಾಗೆ ತಾನೇ ಹೇಳಕ್ ಹೊರಟಿದ್ದೀರಾ?
ಅದ್ ನಿಜ ಅಲ್ವೇನಮ್ಮ?
ಅಪ್ಪ, ಯಾರಿಗ್ ತಾನೇ ಜೀವನದಲ್ಲಿ ಕಷ್ಟ ಇಲ್ಲ? ಒಬ್ಬೊಬ್ರಿಗೆ ಒಂದೊಂದ್ ಥರ ಕಷ್ಟ ಬರ್ತಾನೆ ಇರತ್ತಪ್ಪ. ಹಾಗಿಲ್ಲ ಅಂದ್ರೆ ನಾವ್ ಬದುಕೋದಿಕ್ಕೆ ಅರ್ಥನೇ ಇರೋದಿಲ್ಲಪ್ಪ. ಕಷ್ಟ ಬಂದ್ರೆ ನಾವ್ ಅಳೋದು, ಖುಷಿಯಾಗಿದ್ರೆ ನಗೋದು, ಇದು ಮನುಷ್ಯದ ಗುಣ ಅಪ್ಪ. ಸಂತೋಷನ ಸಂತೋಷವಾಗಿ ಒಪ್ಕೊಳ್ಳೋ ಥರ ಕಷ್ಟನ್ ಕೂಡ ನಾವು ಒಪ್ಕೋಬೇಕಪ್ಪ. ಓಡಿದ್ರೆ ನಮ್ಮನ್ನ ನಾಯಿ ಅಟ್ಟಾಡಿಸ್ಕೊಂಡ್ ಬರೋ ಥರ ಕಷ್ಟನ ನೋಡಿ ನಾವು ಹೆದರ್ಕೊಂಡು ಓಡಿದ್ರೆ ಆ ಚಿಂತೆ ನಮ್ಮನ್ನ ಸುಮ್ನೆ ಬಿಡಲ್ಲಪ್ಪ. ಬಿಡಿಪ, ಇನ್ಮೇಲಿಂದ ನಮ್ಗೆ ಯಾವುದೇ ಯೋಚನೆ ಇಲ್ಲ. ಅದೇ ನಮ್ಗೆ ಹಣ ಸಿಕ್ತಲ್ಲ.
ಮಗಳೇ sandhya, ಇನ್ಮೇಲೆ ಈ ರೀತಿ ದುಡ್ಡನ್ನು ಇಸ್ಕೊಳ್ಳೋದೇ ಇಲ್ಲಮ್ಮ. ಈ ಸಾಲನ ತಗೊಂಡು ನಾನು ಪಟ್ಟಂತ ಕಷ್ಟ ಇದೆಯಲ್ಲ, ಅಬ್ಬಾಬಾಬಾಬ, ಅದಂತೂ ನರ್ಕನಮ್ಮ.
ಅಪ್ಪ, ನಡ್ದಿದ್ದನ್ನೇ ಮತ್ತೆ ಮತ್ತೆ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲಪ್ಪ.
ಅಮ್ಮ, ಈ ವಯಸ್ಸಿನಲ್ಲಿ ಇದನ್ನೆಲ್ಲ ಮಾತಾಡದೇ ಇರಕ್ಕಾಗೋದಿಲ್ಲಮ್ಮ.
ಹಾಗಾ?
ಹ್ಮ್
ಹಾಗಾದ್ರೆ ಮಾತಾಡೋಕೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಬನ್ನಿ, ಊಟ ಮಾಡೋಣ. ನಾನು ಹೋಗಿ ಊಟನ ರೆಡಿ ಮಾಡ್ತೀನಿ.
ಮಗಳೇ sandhya, ನೀ ನನಗೆ ಮಗಳಲ್ಲಮ್ಮ, ನನ್ನ ತಾಯಿ, ನನ್ನ ಹೆತ್ತವಳು.
ಅಪ್ಪ,
ಹಾ ಹಾ ಬರ್ತಾ ಇದ್ದೀನಮ್ಮ.
ನಾನು ಯಾಕೆ ಅವಳ ನೆನಪಲ್ಲೇ ಇದ್ದೀನಿ ಅಂತ ಗೊತ್ತಾಗ್ತಿಲ್ವಲ್ಲ. ಅವಳು ಯಾರು, ಎಲ್ಲಿರ್ತಾಳೆ, ಅವಳ ಹೆಸರು ಕೂಡ ಗೊತ್ತಿಲ್ವಲ್ಲ. ಇವಾಗ ಹೆಂಗೆ ಹುಡುಕ್ತೀಯ ಅವಳನ್ನ? ಬೈಕಲ್ಲಿ ಸ್ವಲ್ಪ ದೂರನೇ ಕೂತ್ಕೊಳ್ಳಿ, ಓಕೆನಾ? ಓಕೆನಾ? ಸ್ವಲ್ಪ ಗ್ಯಾಪ್ ಕೊಟ್ಟೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದೆಲ್ಲ ಬೇಡ ಸರ್.
ಅವಳ ನಂಬರ್ ಬೇರೆ ತಗೊಳ್ಳಿಲ್ಲ ನಾನು. ಅಯ್ಯೋ
ಏನಿವ್ನು ಏನೋ ಮಾತಾಡ್ತಿದ್ದಾನೆ? ಬೆಳಿಗ್ಗೆ ಇವನು ಅಪ್ಪನ ಬಗ್ಗೆ ಮಾತಾಡಿದ್ದಕ್ಕೆ ಬೇಜಾರಾಗಿದ್ದಾನಾ? ಹ್ಮ್, ಏನೂ ಅರ್ಥ ಆಗ್ತಿಲ್ವಲ್ಲ. ಸರಿ, ಏನು ಅಂತ ನೋಡೋಣ. ಸತೀಶ, ಏನಪ್ಪಾ ಏನೋ ಮಾತಾಡ್ಕೋತಿದ್ಯಾ?
ಅಮ್ಮ, ಹಾಗೇನಿಲ್ಲಮ್ಮ, ಹಾಗೆ ಒಂದು ಕವಿತೆ ಬರೆದಿದೆ, ಅದು ಹೇಗಿದೆ ಅಂತ ಯೋಚನೆ ಮಾಡ್ತಿದ್ದೆ.
ಓ ಹಾಗಾ?
ಅಯ್ಯೋ, ಅವಳಿಗೆ ಯಾರು ಏನಂತ ಒಂದು ಗೊತ್ತಾಗ್ತಿಲ್ವಲ್ಲ. ನನ್ನ ಮನ್ಸಲ್ಲಿ ಅವಳ ನೆನಪುಗಳು ಬರ್ತಾನೆ ಇದ್ದಾವೆ.
ಏನಪ್ಪ ಮತ್ತೆ ಏನೋ ಯೋಚಿಸ್ತಿದ್ಯಾ?
ಇಲ್ಲ ಇಲ್ಲ, ಹಾಗೇನಿಲ್ಲಮ್ಮ. ಅಮ್ಮನ ಹತ್ರ ಹೇಳ್ಬಿಡ್ಲ ಅದನ್ನ?
ಸರಿ ಸತೀಶ, ನೀನ್ ಯಾವ್ದೋ ಕೆಲ್ಸದ್ ವಿಷಯ ಯೋಚಿಸ್ತಿದ್ಯಾ ಅನ್ಸತ್ತೆ. ನಾನ್ ಬೇರೆ ಮಧ್ಯ ಬಂದ್ಬಿಟ್ಟೆ. ಸರಿ, ನಾನ್ ಬರ್ತೀನಿ.
ಅಮ್ಮ,
ಹ್ಮ್, ಏನ್ ಸತೀಶ?
ಬೆಳಿಗ್ಗೆ ನಾನು ನಿಮ್ಮ ಹತ್ರ ಸಿಟ್ಟಲ್ಲಿ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಮ್ಮ.
ಏಯ್, ನಿನ್ ಕೋಪ ನ್ಯಾಯವಾದದ್ದೇ ಕಣೋ. ಒಂದ್ ತಾಯಿಗೆ ಕಷ್ಟ ಕೊಟ್ಟು ಹೆತ್ತ ತಂದೆ ಇನ್ನೊಬ್ಬಳ ಜೊತೆ ಓಡ್ ಹೋದ್ರೆ ಯಾವ ಮಕ್ಕಳಿಗೆ ಕೋಪ ಬರದೇ ಇರುತ್ತೋ?
ಅಮ್ಮ, ಅವ್ರೇನಾದರೂ ತಿರುಗಿ ನಿಮ್ಮ ಹತ್ರ ಮತ್ತೆ ಬಂದರೆ ಅವ್ರನ್ನ ದಯವಿಟ್ಟು ಒಪ್ಕೋಬೇಡಿ ಅಮ್ಮ.
ಇಲ್ಲಪ್ಪ, ಖಂಡಿತ ಒಪ್ಕೊಳ್ಳೋದಿಲ್ಲಪ್ಪ.
ಅಮ್ಮ, ನೀ ನನಗೋಸ್ಕರ ಹೇಳ್ತಿದ್ಯಾ ಅಥವಾ ನಿಜ ಹೇಳ್ತಿದ್ಯಾ ಅಮ್ಮ?
ನಿಜಾನೇ ಅಪ್ಪ, ನನ್ನ ಅಂತರಾತ್ಮದಿಂದ ಹೇಳ್ತಿದ್ದೀನಿ. ಅವ್ರು ಇನ್ಮೇಲ್ ಬಂದ್ರೂನು ನನಗ್ ಬೇಡವೇ ಬೇಡ, ನಾನ್ ಒಪ್ಕೊಳ್ಳೋದೇ ಇಲ್ಲಪ್ಪ.
ಅಮ್ಮ, ದುಡ್ಡು ಆಸ್ತಿ ಮನುಷ್ಯನಿಗೆ ಮುಖ್ಯ ಅಲ್ಲ ಅಮ್ಮ. ನೀನು ಹೇಗೆ ಜೀವನ ಮಾಡ್ತೀಯ ಅಂತ ಮಾತಾಡೋರ್ ಮುಂದೆ ತಲೆ ಎತ್ತಿ ಜೀವನ ಮಾಡೋದೇ ಮುಖ್ಯ ಅಮ್ಮ.
ಹ್ಮ್
ನಿನ್ನ ಬಿಟ್ಟು ಅಪ್ಪ ಓಡ್ ಹೋದ್ಮೇಲೆ ನಿನಗೆ ಊರು ಜನಗಳ ಮುಂದೆ ಎಷ್ಟೊಂದು ಅವಮಾನ ಆಗಿದೆ. ಯಾರ್ಯಾರೋ ಬಂದು ಏನೇನೋ ಮಾತಾಡ್ತಿದ್ರಲ್ಲ, ಎಷ್ಟೆಲ್ಲ ಅವಮಾನಗಳಾಗ್ತಿದ್ರು ಕೂಡ ನಿಮಗೆ ನೀವು ನನಗೋಸ್ಕರ ಗಟ್ಟಿ ಧೈರ್ಯ ಮಾಡಿ ಬದುಕಿದ್ದೀರಾ. ಈ ಥರ ನಿನ್ನನ್ನು ಬಿಟ್ಟು ಬಂದಿದ್ದೀನಿ ಅಂತ ಆ ವ್ಯಕ್ತಿ ಒಂದಿಲ್ಲ ಒಂದಿನ ನಿನ್ನನ್ನು ನೆನೆಸ್ಕೋತಾನೆ. ಅವತ್ತು ಗೊತ್ತಾಗತ್ತೆ ನಿನ್ನ ನೋವು ಏನಂತ.
ಸತೀಶ, ಅವ್ರ ಬಗ್ಗೆ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು ಈಗ ನೀನೇ ಹೀಗ್ ಮಾತಾಡ್ತಿದ್ಯಲ್ಲಪ್ಪ.
ಮನ್ಸಲ್ಲಿ ತುಂಬ ನೋವಿದೆ ಅಮ್ಮ. ನನ್ನ ಮನ್ಸು ಕೇಳ್ತಿಲ್ಲ. ಎಲ್ಲರೂ ಅಪ್ಪ ಅಮ್ಮ ಕುಟುಂಬದ ಜೊತೆ ಸಂತೋಷವಾಗಿರೋದನ್ನ ನೋಡಿದ್ರೆ ನನ್ನ ಲೈಫ್ನ ನಾನೇ ಮಿಸ್ ಮಾಡ್ಕೊಂಡೆ ಅಂತ ನನಗೆ ಗೊತ್ತಿಲ್ಲದಾಗ ನನ್ನ ಕಣ್ಣಲ್ಲಿ ನೀರು ಬರ್ತಿರುತ್ತಮ್ಮ. ನಿಮ್ಮಪ್ಪ ಎಲ್ಲಿ ಎಲ್ಲಿ ಅಂತ ಕೇಳೋರಿಗೆಲ್ಲ ಏನು ಹೇಳಬೇಕು ಅಂತ ಗೊತ್ತಾಗದೆ ಅಳ್ತಿರ್ತೀನಮ್ಮ.
ಏಯ್ ಬಿಡೋ, ನೀನೇ ಇವಾಗ ದೊಡ್ಡ ಮನುಷ್ಯ ಆಗಿ ದೊಡ್ಡ ಕೆಲ್ಸದಲ್ಲಿದ್ಯಾ, ಯಾರ್ದು ದಯೆ ಇಲ್ದೆ ಧೈರ್ಯವಾಗಿ ಬದುಕಿ ಬಾಳ್ತಿದ್ಯಾ? ಅದಾದ್ರೂ ಯಾಕೋ ಇಷ್ಟ್ ಯೋಚಿಸ್ತಿದ್ಯಾ? ನಿನಗೆ ಮದುವೆ ಆದ್ರೆ ಸಾಕು, ಈ ಮನೆನೇ ಕಲಕಲ ಅಂತಿರುತ್ತೆ ಕಣೋ. ಹಳೇದನ್ನೆಲ್ಲ ನಾವು ನೆನೆಸ್ಕೊಳ್ಳೋದಕ್ಕೂ ಸಮಯ ಇರಲ್ಲಪ್ಪ. ನೀನ್ ಯಾವ್ದೋ ಯೋಚ್ನೆಲಿದ್ದೆ, ನಾನೇ ನಿನ್ನತ್ರ ಬಂದ್ ಮಾತಾಡಿ ನಿನ್ ಮನ್ಸ್ ಕೆಡಿಸ್ಬಿಟ್ಟೆ.
ಇಲ್ಲ ಅಮ್ಮ, ಕನ್ಸ್ಟ್ರಕ್ಷನ್ ಸೈಟಿಂದ ಕಾಲ್ ಬರ್ತಿದೆ, ನಾನು ಮತ್ತೆ ಮಾತಾಡಿ ಬರ್ತೀನಿ.
ಹ್ಮ್, ಸರಿಪಾ.
ಹಲೋ, ಯಾ ಹೇಳಿ.